Hi friends, hi, welcome back to my channel. Friends, ಇವತ್ತು ನಾನು ನೈಟಿನ ಸೈಡ್ ಫಿಟ್ಟಿಂಗು ಮಾಡೋದು ಹೇಗೆ ಮತ್ತು ಎಲ್ಲೆಲ್ಲಿ ಎಲ್ಲಿ ನಾವು ಸ್ಟಿಚ್ ಹಾಕಬೇಕಾಗುತ್ತೆ ಮೇನಾಗಿ ಎಂಬುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೊಸ ನೈಟಿ ತೊಗೊಂಡಿದ್ದೆ, ಹಾಗಾಗಿ ಅದನ್ನು ಸೈಡ್ ಫಿಟ್ಟಿಂಗೆಲ್ಲ ಮಾಡ್ತಾಯಿದ್ನಲ್ವ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯಿತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ರೆಡಿಮೇಡ್ ಬಟ್ಟೆ ತಂದರೆ ಅವನ್ನ ನಾವು ಸ್ವಲ್ಪ ಆದರೂ ಸ್ಟಿಚ್ ಹಾಕಿಸ್ಲೇಬೇಕು. ಒಂದೊಂದೇ ಹೊಲಿಗೆ ಹಾಕಿರ್ತಾರೆ, ಹಾಗಾಗಿ ಅದು ಕರೆಕ್ಟ್ ಇದ್ದರೂ ಕೂಡ ಪಕ್ಕದಲ್ಲಿ ಒಂದೊಂದು ಹೊಲಿಗೆ ಹಾಕಿಸಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇವಾಗ ಈ ನೈಟಿ ಬಂದು ಇಲ್ಲಿ ಪಿಕೋ ಜಿಗ್ಜಾಗ್ ಎಲ್ಲ ಮಾಡಿದರೆ ಅಷ್ಟೊಂದೇನು ರೆಡಿ ಮಾಡೋದಿಲ್ಲ. ಇದು ಜಸ್ಟ್ ಒಂದು ಸೈಡು
ಫಿಟ್ಟಿಂಗ್ ಆಗುತ್ತೆ.
ಸ್ಟಿಚ್ ಹಾಕಬೇಕಾಗತ್ತೆ ಸೈಡಿಗೆ. ಕರೆಕ್ಟ್ ಇದೆ. ಶೋಲ್ಡರು ಅಷ್ಟೇ, ಒಂದೊಂದು ನೈಟಿಗೆ ತುಂಬ ದೊಡ್ಡದಾಗಿ ಬರುತ್ತೆ ಶೋಲ್ಡರು, ಅವನ್ನ ಕಟ್ ಮಾಡಿ ಮತ್ತೆ ಅಟ್ಯಾಚ್ ಮಾಡಬೇಕಾಗುತ್ತೆ ಸ್ಲೀವ್ ಎಲ್ಲ ಬಿಚ್ಚಿ. ಇದು ಮಾತ್ರ ಕರೆಕ್ಟಾಗಿದೆ. ಹಾಗಾಗಿ ನಾನು ಶೋಲ್ಡರ್ ಹತ್ರ ಏನು ಬಿಚ್ಚಿ ಹೊಲಿಯೋದೇನೂ ಇಲ್ಲ, ಓನ್ಲಿ ಸೈಡು ಹೊಲಿಗೆ ಹಾಕ್ತಾ ಇದ್ದೀನಿ, ನೋಡ್ಬೋದು ಫ್ರೆಂಡ್ಸ್.
ಮಾಡಬೇಕಾಗುತ್ತೆ.
ಈಗ ನಾನು ಸೈಡ್ ಫಿಟ್ಟಿಂಗು ಮತ್ತು ನನಗಿದು ನೈಟಿ ಬಂದು ಉದ್ದ ಆಗುತ್ತೆ, ಹಾಗಾಗಿ ಕೆಳಗಡೆ ನನಗೆ ಎಷ್ಟು ಬೇಕೋ ನೋಡಿಬಿಟ್ಟು ಅಲ್ಲಿ ಕೂಡ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಯಾವ ರೀತಿ ಫೋಲ್ಡ್ ಮಾಡಿ ಹೊಲಿಯೋದು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ಏನಪ್ಪ, ಇಲ್ಲಿ ಹಾರ್ಮೋಲ್ ಹತ್ರನೂ ಕೂಡ ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ, ಇಲ್ಲಿ ಕೂಡ ನಾವು ಒಂದೊಂದು ಹೊಲಿಗೆ ಹಾಕಬೇಕಾಗತ್ತೆ.
ಇಲ್ಲೂ ಅಷ್ಟೇ ಬೀಳುತ್ತಲ್ಲ,
ಇದು ಪಿಕೋ ಮಾ ಜಿಗ್ಜಾಗ್ ಮಾಡಿರೋದ್ರಿಂದ ಅದು ಅಷ್ಟೊಂದೇನು ಬಿಚ್ಕೊಳ್ಳಲ್ಲ, ಬಟ್ ಆದರೂ ಒಂದೊಂದು ಹೊಲಿಗೆ ಹಾಕಬೇಕು. ಇನ್ನು ಬೇರೆ ಥರದ್ದು ಸ್ವಲ್ಪ ನೈಟಿಗಳು ಬರುತ್ತಲ್ಲ ನಾರ್ಮಲ್ಲು, ಅವಕ್ಕೆಲ್ಲ ಹಾಕಲೇಬೇಕಾಗುತ್ತೆ.
ಕೂಡ
ಒಂದೊಂದೇ ಹೊಲಿಗೆ ಇರೋದ್ರಿಂದ ಬೇಗನೆ ಕಿತ್ತು ಹೋಗಿಬಿಡುತ್ತೆ ಹೊಲಿಗೆ.
ಇಲ್ಲೂ ಕೂಡ ಇಲ್ಲಿ ಹೊಲಿಗೆ ಬಿಚ್ಚೋ ಚಾನ್ಸ್ ಇರುತ್ತೆ.
ಮತ್ತು ಇಲ್ಲಿ ಕೂಡ ಒಂದೊಂದು ಹೊಲಿಗೆ ಹಾಕ್ತೀನಿ.
ಆದ್ದರಿಂದ
ರೆಡಿಮೇಡು ಬಟ್ಟೆಗಳಿಗೆ, ಹೊಲಿದಿರೋ ಬಟ್ಟೆಗಳಿಗೆ ಮತ್ತು ದೊಡ್ಡ ದೊಡ್ಡದಾಗಿ ಹೊಲಿಗೆ ಬಿದ್ದಿರುತ್ತೆ, ಚಿಕ್ಕದಾಗಿ ಬಿದ್ದಿರಲ್ಲ, ಬೇಗನೆ ಹೊಲಿಗೆ ಎಲ್ಲ ಕೀಳುತ್ತೆ. ಹಾಗಾಗಿ ಯಾವುದೇ ರೆಡಿಮೇಡ್ ಡ್ರೆಸ್ ಆಗಲಿ ನೈಟಿ ಆಗಲಿ ತಂದ ತಕ್ಷಣವೇ ನಾವು ಒಂದೊಂದು ಹೊಲಿಗೆ ಹಾಕಿಸ್ಕೊಳ್ಳೋದು ಬೆಸ್ಟು. ಬನ್ನಿ, ಇವಾಗ ನಾನು ಹೊಲಿಗೆ ಹಾಕ್ತೀನಿ. ಇವಾಗ ಎಲ್ಲೆಲ್ಲಿ ಹಾಕಬೇಕು ಅಂತ ನಿಮ್ಮ ಜೊತೆ ತೋರಿಸಿದ್ದೀನಿ. ಇವಾಗ ನಾನು ಹೊಲಿಗೆ ಹಾಕ್ತಾಯಿದ್ದೀನಿ. ಫಸ್ಟು ಸ್ಲೀವ್ ಸ್ಲೀವನ್ನು ನೋಡ್ಕೋಬೇಕು ನಾವು. ದೊಡ್ಡದಿದ್ರೆ ಸ್ವಲ್ಪ ಎಷ್ಟು ಬೇಕೋ ಅಳತೆ ಮಾಡಿಕೊಂಡು ಅಲ್ಲಿಗೆ ನಾವು ಸ್ಟಿಚ್ ಹಾಕಬೇಕಾಗುತ್ತೆ. ಆಮೇಲೆ ಬಾಡಿ ಅಲ್ಲಿ ಕೂಡ ನಮಗೆ ಪಿಟ್ಟು ಬೇಕಾ, ಸ್ವಲ್ಪ ಲೂಸ್ ಬೇಕಾ ಎಲ್ಲ ನೋಡಿಕೊಂಡು ಹೊಲಿಗೆ ಹಾಕಬೇಕಾಗುತ್ತೆ. ನಮಗೆ ಯಾರೇ ಫಿಟ್ಟಿಂಗಿಗೆ ಕೊಟ್ಟರೆ ಅವ್ರು ಹೇಳ್ತಾರೆ ಇಷ್ಟು ಹಿಡೀರಿ ಅಂತ, ಒಂದು ಇಂಚು ಅರ್ಧ ಇಂಚು ಅವರು ಹೇಳಿದ ಹಾಗೆ ನಾವು ಒಂದೊಂದು ಹೊಲಿಗೆ ಇಲ್ಲ ಎರಡೆರಡು ಹೊಲಿಗೆನ ಹಾಕಬೇಕಾಗುತ್ತೆ.
ನಾನು ಹೆಚ್ಚಾಗಿ ಎರಡೆರಡು ಹೊಲಿಗೆನೇ ಹಾಕ್ಕೊಡ್ತೀನಿ. ಯಾರೇ ಕೊಟ್ಟರು ನನಗೆ ಡ್ರೆಸ್ ಆಗಲಿ ನೈಟಿ ಆಗಲಿ ಎರಡು ಹೊಲಿಗೆನ ಹಾಕಬೇಕಾಗತ್ತೆ. ಇವಾಗ ಸೈಡಿಗೆಲ್ಲ ಹಿಡಿದಾಯಿತು, ಎರಡೂ ಕಡೆಗೂ ಸೇಮು ಸ್ಲೀವ್ ಅಳತೆ ತೊಗೊಂಡು ಹೊಲಿದಿದ್ದೀನಿ. ಈಗ ಮುಂದ್ಗಡೆ ಅಲ್ಲಿ ಡಿಸೈನ್ ಬರುತ್ತಲ್ವ, ಅಲ್ಲೂ ಕೂಡ ಒಂದೊಂದು ಹೊಲಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಸ್ವಲ್ಪ ಬಟ್ಟೆ ಯಾವ ಥರ ಇರುತ್ತೆ ಅದೇ ಥರದ ಹೋಲಿಕೆ ಇರೋದು ಹೆಚ್ಚು ಕಮ್ಮಿ ದಾರಗಳನ್ನು ತಗೋಬೇಕಾಗುತ್ತೆ. ಈ ಥರ ಸ್ಟಿಚ್ ಹಾಕಿದಾಗ ಬೇರೆ ದಾರ ಹಾಕಿದರೆ ಎದ್ದು ಕಾಣುತ್ತೆ, ಅದೇ ಥರದ ದಾರ ಹಾಕಿದರೆ ಗೊತ್ತಾಗಲ್ಲ ನಾವು ಸ್ಟಿಚ್ ಹಾಕಿದ್ದೆಲ್ಲ. ಅದೇ ಕಲರ್ಗೆ ಹೋಲಿಕೆ ಆಗುವಂಥ ಒಂದು ಥ್ರೆಡನ್ನು ನಾವು ಯೂಸ್ ಮಾಡಬೇಕು. ನೋಡಿ, ಇವಾಗ ನಾನು ಅಲ್ಲಿ ಸ್ಟಿಚ್ ಹಾಕಿ ಆಯಿತು. ಇವಾಗ ನೆಕ್ಸ್ಟು ಶೋಲ್ಡರ್ ಹತ್ರನೂ ಒಂದೊಂದು ಹೊಲಿಗೆ ಹಾಕ್ಕೊಳ್ತೀನಿ. ಈಗ ನಾನು ಹಾರ್ಮೋಲ್ ಕಂಕುಳು ಬರುತ್ತಲ್ವ, ಅಲ್ಲಿ ಕೂಡ ಒಂದೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದು ಜಿಗ್ಜಾಗ್ ಇರೋದ್ರಿಂದ ಒಂದೊಂದೇ ಸ್ಟಿಚ್ಚು ಸಾಕಾಗುತ್ತೆ. ಜಿಗ್ಜಾಗ್ ಇಲ್ಲದೆ ನಾರ್ಮಲ್ ನೈಟಿಗಳೆಲ್ಲ ಬರುತ್ತಲ್ವ, ಆ ಡ್ರೆಸ್ ಆಗಲಿ ಏನೇ ಬರಲಿ, ಅವಕ್ಕೆ ನಾವು ಎರಡೆರಡು ಹೊಲಿಗೆ ಹಾಕಲೇಬೇಕಾಗುತ್ತೆ. ಇವಾಗ ಹಾರ್ಮೋಲ್ ಹತ್ರನೂ ಸ್ಟಿಚ್ ಮಾಡಿ ಆಯಿತು. ನೋಡಿ, ಈ ರೀತಿಯಾಗಿ ಬಂದಿದೆ. ಎರಡೂ ಕಡೆಗೂ ಕೂಡ ಸೇಮು ಅದೇ ರೀತಿ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನೈಟಿ ಉದ್ದ ಆದರೆ ಯಾವ ರೀತಿ ಫೋಲ್ಡ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಉದ್ದ ಆಗುತ್ತೆ ನೋಡ್ಕೋಬೇಕಾಗುತ್ತೆ ಫಸ್ಟು, ಎಷ್ಟು ಮಡಚಿಬಿಟ್ಟು ನಾವು ಹೊಲಿಬೇಕು ಅಂತ. ನನಗೀಗ ಒಂದು ಎರಡು ಇಂಚಷ್ಟು ಫೋಲ್ಡ್ ಮಾಡಿ ಹೊಲಿತಾ ಇದ್ದೀನಿ. ತುಂಬ ಉದ್ದ ಆಗೋದಿಲ್ಲ, ಎರಡು ಇಂಚಷ್ಟು ಫೋಲ್ಡ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾವು ಫೋಲ್ಡ್ ಮಾಡುವಾಗ ಇಲ್ಲಿ ಇದೆ ಅಲ್ವಾ ಸ್ಟಿಚ್ ಹಾಕಿರೋದು ಮೇಲಿಂದ ಕೆಳಗವರೆಗೂ, ಅಲ್ಲಿಂದನೇ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರೆ ಕರೆಕ್ಟಾಗಿ ನಮಗೆ ಸ್ಟಿಚಿಂಗ್ ಬರುತ್ತೆ. ಇಲ್ಲಾಂದರೆ ಮಧ್ಯೆ ಮಧ್ಯೆ ಸುಕ್ ಸುಕ್ಕಾಗೋದು, ಹೆಚ್ಚು ಕಮ್ಮಿ ಆಗೋದು ಆಗ್ತಿರುತ್ತೆ. ನಾವು ಸ್ಟಿಚ್ ಮಾಡುವಾಗ ಫಸ್ಟು ಇಲ್ಲಿಂದನೇ ತೊಗೋಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಕರೆಕ್ಟಾಗಿ ಎರಡು ಇಂಚು ನಮಗೆ ಎಷ್ಟು ಇಂಚು ಫೋಲ್ಡ್ ಮಾಡಬೇಕು ಮಾಡಿಕೊಂಡು ಕರೆಕ್ಟಾಗಿ ಹಿಡ್ಕೋಬೇಕು. ನಾವು ಪಾಲು ಯಾವ ರೀತಿ ಹಾಕ್ತೇವೆ ಅದೇ ರೀತಿಯಾಗಿ ಸರಿ ಮಾಡ್ಕೊಳ್ತಾನೆ ಸ್ಟಿಚ್ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಕೊನೆಗೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಜಾಸ್ತಿ ಬಂದುಬಿಡುತ್ತೆ ಫೋಲ್ಡಿಂಗಲ್ಲಿ, ಸರಿ ಕಾಣೋದಿಲ್ಲ. ಹಾಗಾಗಿ ಇವಾಗ ಹಾಕುವಾಗಲೇ ನೀಟಾಗಿ ಸರಿ ಮಾಡ್ಕೊಳ್ತಾನೆ ಆ ಕಡೆ ಈ ಕಡೆ ನಾವು ಹೊಲಿಗೆ ಹಾಕಬೇಕು. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ, ಎರಡು ಇಂಚಷ್ಟು ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ತಾ ಬರ್ತಾ ಇದ್ದೀನಿ ನೋಡಿ. ಮತ್ತು ಉಲ್ಟಾ ಮಾಡಿನೂ ಕೂಡ ನಾವು ನೋಡಬೇಕಾಗತ್ತೆ ಅಲ್ಲಿ ಹೊಲಿಗೆ ಸರಿ ಬಿದ್ದಿದೆಯೋ ಇಲ್ವೋ ಅಂತ. ಇಲ್ಲಿ ಕೂಡ ನೀಟಾಗಿ ಬಂದಿದೆ. ಫ್ರೆಂಡ್ಸ್, ಇವಾಗ ನೋಡ್ಬೋದು ಮತ್ತೆ ಇಲ್ಲಿ ಮೇಲಿಂದ ಕೆಳಗೆ ಇಲ್ಲೊಂದು ಸ್ಟಿಚ್ ಬರುತ್ತಲ್ಲ, ಅಲ್ಲಿಗೆ ಬಂದಾಗ ಗೊತ್ತಾಗ್ಬಿಡುತ್ತೆ ಆ ಭಾಗದಲ್ಲಿ ಎಲ್ಲೂ ನರಿಗೆಗಳು ಬಂದಿಲ್ಲ, ಕರೆಕ್ಟಾಗಿ ಬಂದಿದೆ. ಅದೇ ರೀತಿ ಇನ್ನೊಂದು ಕಡೆಗೂ ಸೇಮ್ ಬರುತ್ತೆ ಸಮ. ಇವಾಗ ಅರ್ಧ ಆಯಿತು, ಇನ್ನು ಅರ್ಧ ಭಾಗ ಇದೆ. ಅಲ್ಲಿ ಕೂಡ ಈ ರೀತಿ ನಿಧಾನಕ್ಕೆ ನಾವು ಸ್ಟಿಚ್ ಹಾಕಬೇಕಾಗತ್ತೆ. ಈಗ ಪೂರ್ತಿ ಹೊಲಿಗೆ ಹಾಕಿ ಆಯಿತು. ನೋಡ್ಬೋದು ಫ್ರೆಂಡ್ಸ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಒಂದು ಹತ್ರನೂ ಕೂಡ ಸುಕ್ಕಾಗಿ ಬಂದಿಲ್ಲ, ಅಂದರೆ ನರಿಗೆ ನರಿಗೆ ಥರ ಆಗಿಲ್ಲ, ಕರೆಕ್ಟಾಗಿ ಬಂದಿದೆ. ಈಗ ಉಲ್ಟಾ ಮಾಡಿ ಸೀದಾ ಮಾಡಿ ತೋರಿಸ್ತಾ ಇದ್ದೀನಿ. ಪೂರ್ತಿ ನೈಟಿ ಹಿಡಿದು ಆಯಿತು. ಇವತ್ತಿನ ವಿಡಿಯೋದಲ್ಲಿ ನೈಟಿ ಸೈಡ್ ಫಿಟ್ಟಿಂಗು ಯಾವ ರೀತಿ ಹಿಡಿಯೋದು ಮತ್ತು ಎಲ್ಲೆಲ್ಲಿ ಹೊಲಿಗೆಗಳನ್ನೆಲ್ಲ ಹಾಕಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.